मैं हूं मोदी का परिवार।
राजा की आत्मा ई वी एम में है। नरेंद्र मोदी भाइयों और बहनों सिर्फ मास्क है, मुखौटा है।
ಲೋಕಸಭಾ ಚುನಾವಣೆಯ ಕಣ ರಂಗೇರ್ತಾ ಇದೆ. ದೊಡ್ಡ ದೊಡ್ಡ ಸಮಾವೇಶಗಳು, ರ್ಯಾಲಿಗಳು, ಭಾಷಣಗಳ ಅಬ್ಬರ ಎಲ್ಲಾ ಕಡೆ ಶುರುವಾಗಿವೆ.
ಆದರೆ ಈ ಅಬ್ಬರದ ನಡುವೆ ನಿಮಗೆ ಹೇಳಲೇಬೇಕಾದ ಸತ್ಯಗಳನ್ನ ನಾವು ಹೇಳ್ತೀವಿ.
ಆಳುವವರಿಗೆ ಕೇಳಲೇಬೇಕಾದ ಪ್ರಶ್ನೆಗಳನ್ನ ನಾವು ಕೇಳ್ತೇವೆ.
ಪ್ರಚಾರದ ಭರಾಟೆಯಲ್ಲಿ ಕಹಿ ಸತ್ಯಗಳು, ನೇರ ನಿಖರ ಪ್ರಶ್ನೆಗಳು ಮರೆಯಾಗದ ಹಾಗೆ ನಾವು ನೋಡ್ತೇವೆ.
ಸುದ್ದಿಯೇ ಆಗದ ನೈಜ ಸುದ್ದಿಗಳು, ಬೇರೆಲ್ಲೂ ಚರ್ಚೆಯೇ ಆಗದ ಇಲೆಕ್ಷನ್ ರಿಯಲ್ ಇಶ್ಯೂಗಳು ನಿಮ್ಮ ವಾರ್ತಾಭಾರತಿಯಲ್ಲಿ.
ಈ ಚುನಾವಣೆಯಲ್ಲಿ ನಿಮ್ಮ ಧ್ವನಿ ನಾವಾಗ್ತೀವಿ, ರಾಜಕಾರಣಿಗಳ ಲೌಡ್ ಸ್ಪೀಕರ್ ನಾವಲ್ಲ. ಈ ಮಹಾ ಚುನಾವಣೆಯಲ್ಲಿ ಕನ್ನಡಿಗರ ಮುಖವಾಣಿ, ಕನ್ನಡಿಗರ ಧ್ವನಿ VarthaBharati ಚಾನಲ್. ತಳಮಟ್ಟದಿಂದ ಗ್ರೌಂಡ್ ರಿಪೋರ್ಟ್ಗಳು, ಪ್ರತಿ ಕ್ಷೇತ್ರದ ಜನರ ಸಮಸ್ಯೆಗಳ ಕುರಿತ ವಿಶೇಷ ವರದಿಗಳು, ಮತದಾರರ ಮನದಾಳ, ಅಭ್ಯರ್ಥಿಗಳು, ರಾಜಕೀಯ ಮುಖಂಡರಿಗೆ ನೇರಾ ನೇರ ಪ್ರಶ್ನೆ ಕೇಳುವ ಸಂದರ್ಶನಗಳು, ಚರ್ಚೆ, ಸಂವಾದಗಳು, ಸಮೀಕ್ಷೆಗಳು, ಇನ್ನಷ್ಟು ವೈವಿಧ್ಯಮಯ, ಅಷ್ಟೇ ಜನಪರ ಚುನಾವಣಾ ಕಾರ್ಯಕ್ರಮಗಳು ನಿಮ್ಮ ನೆಚ್ಚಿನ VarthaBharati ಚಾನಲ್ನಲ್ಲಿ.